ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ, ನಾನು ನಿಮ್ಮ Shobha Venkat. Shobhavenkat vlogs Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪೂಜೆಗೆ ಬಹಳ ಪ್ರಾಮುಖ್ಯತೆ ಇದೆ. ದೀಪ ಕೂಡ ದೇವರಷ್ಟೇ ಸಮ ಅಂತ ನಂಬಲಾಗಿದೆ. ದೀಪ ಹಚ್ಚಲು ಕೂಡ ಕೆಲವೊಂದು ನಿಯಮವನ್ನು ಅನುಸರಿಸಬೇಕು. ದೇವರ ಮನೆ ದೀಪ ಹಚ್ಚಲು ಸೂಕ್ತ ಸಮಯ ಯಾವುದು, ಯಾವ ದಿಕ್ಕಿಗೆ ದೀಪದ ಜ್ವಾಲೆಯನ್ನು ಇಟ್ಟರೆ ಒಳ್ಳೆಯದು ಮತ್ತು ದೀಪ ಹಚ್ಚುವಾಗ ಯಾವ ಮಂತ್ರವನ್ನು ಪಠಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಪ್ರತಿಯೊಂದು ಹಿಂದೂಗಳ ಮನೆಯಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ದೇವರ ದೀಪವನ್ನು ಹಚ್ಚುತ್ತಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬ ಮಾತಿನಂತೆ ದೀಪದ ಜ್ವಾಲೆಯು ಚಿಕ್ಕದಾದರೂ ಕೂಡ ದೀಪ ನೀಡುವಂಥ ಫಲ ಬಹಳ ದೊಡ್ಡದು. ದೀಪ ಬೆಳಗಿಸುವುದು ಕತ್ತಲೆಯನ್ನು ಹೋಗಲಾಡಿಸುವ ಸಂಕೇತವಾಗಿದೆ. ಅದೇ ರೀತಿ ದೈವಿಕ ಉಪಸ್ಥಿತಿ ಮತ್ತು ಶುದ್ಧೀಕರಣದ ಶಕ್ತಿಯ ರೂಪವಾಗಿದೆ ದೀಪ. ಜ್ವಾಲೆ ಅಗ್ನಿದೇವನಿಗೆ ಸಂಬಂಧಿಸಿದೆ. ಪ್ರತಿದಿನ ಬೆಳಿಗ್ಗೆ ಹಾಗೂ ಸಂಜೆ ಮನೆಯ ದೇವರ ಕೋಣೆಯಲ್ಲಿ ದೀಪ ಹಚ್ಚುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳನ್ನು ತೊಲಗಿಸಿ ಧನಾತ್ಮಕತೆಯನ್ನು ಉಂಟು ಮಾಡುತ್ತದೆ. ಮನೆಯಲ್ಲಿ ಸದಾ ಲಕ್ಷ್ಮೀದೇವಿ ಕೂಡ ನೆಲೆಸಿರ್ತಾರೆ. ಮನೆಯ ಸದಸ್ಯರು ಕೂಡ ಸಂತೋಷದಿಂದ ಸುಖ ಜೀವನವನ್ನು ನಡೆಸಲು ದಾರಿದೀಪವಾಗುತ್ತದೆ. ಇಷ್ಟೆಲ್ಲ ಶಕ್ತಿ ಇರುವಂಥ ದೀಪವನ್ನು ಬೆಳಗಿಸುವಾಗ ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕು. ಇನ್ನಷ್ಟು ಶುಭ ಫಲಗಳನ್ನು ನೋಡಬಹುದು. ದೀಪದ ಜ್ವಾಲೆ ಯಾವ ದಿಕ್ಕಿಗೆ ಇರಬೇಕು, ದೀಪ ಹಚ್ಚುವಾಗ ಯಾವ ಮಂತ್ರವನ್ನು ಪಠಿಸಬೇಕು, ದೀಪ ಹಚ್ಚುವ ಸೂಕ್ತ ಸಮಯ ಯಾವುದು ಅಂತ ತಿಳಿಯೋಣ. ಕೆಲವರು ಬ್ರಹ್ಮ ಮುಹೂರ್ತದಲ್ಲೇ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಎಲ್ಲ ಕೆಲಸಗಳನ್ನು ಮುಗಿಸಿ ಬೆಳಿಗ್ಗೆ ದೀಪ ಹಚ್ಚಿ ದೇವರ ಪೂಜೆ ಮಾಡ್ತಾರೆ. ಇನ್ನು ಕೆಲವರು ಮನೆಯನ್ನು ಸ್ವಚ್ಛ ಮಾಡೋದರಲ್ಲೇ ಹೆಚ್ಚಿನ ಸಮಯವನ್ನು ಕಳೆದು ಬೆಳಿಗ್ಗೆ 11 ಗಂಟೆ ನಂತರ ದೀಪ ಹಚ್ತಾರೆ. ಆದರೆ ಹೀಗೆ ಮಾಡುವುದು ತಪ್ಪು. ಸೂರ್ಯೋದಯದ ಸಮಯದಲ್ಲಿ ದೀಪ ಹಚ್ಚುವುದು ಹೆಚ್ಚಿನ ಶುಭಫಲ ನೀಡುತ್ತದೆ. ಬ್ರಾಹ್ಮಿ ಮುಹೂರ್ತ ಅಥವಾ ಸೂರ್ಯೋದಯದ ಸಮಯದಲ್ಲಿ ಸಾಧ್ಯವಾಗದಿದ್ದರೆ ಬೆಳಿಗ್ಗೆ 10 ಗಂಟೆಯ ಒಳಗಡೆ ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ. 10 ಗಂಟೆಯ ನಂತರ ದೀಪ ಹಚ್ಚಿ ಮಾಡುವ ಪೂಜೆಗೆ ಫಲ ನೀಡುವುದಿಲ್ಲ. ಒಟ್ಟಿನಲ್ಲಿ ಬೆಳಿಗ್ಗೆ 5ರಿಂದ 10 ಗಂಟೆಯ ಒಳಗೆ ದೀಪ ಹಚ್ಚಿ ಪೂಜೆ ಮಾಡಲು ಪ್ರಯತ್ನಿಸಿ. ಹಾಗೆ ಸಂಜೆ ಕೂಡ ನೀವು 6ರಿಂದ 8 ಗಂಟೆಯವರೆಗೆ ದೀಪ ಹಚ್ಚಬಹುದು. ನಂತರ ದೀಪ ಹಚ್ಚಿದರೆ ಅದಕ್ಕೆ ಅರ್ಥವಿರುವುದಿಲ್ಲ. ಸೂರ್ಯಾಸ್ತದ ನಂತರದ 48 ನಿಮಿಷಗಳ ಸಮಯದ ಒಳಗಡೆ ಪ್ರದೋಷ ಕಾಲ ಎನ್ನುತ್ತಾರೆ. ಇದು ದೀಪ ಹಚ್ಚಲು ಬಹಳ ಒಳ್ಳೆಯ ಸಮಯ. ದೇವಸ್ಥಾನಗಳಲ್ಲಾಗಲಿ ಅಥವಾ ಮನೆಗಳಲ್ಲಾಗಲಿ ಪ್ರದೋಷ ಸಮಯದಲ್ಲಿ ದೀಪ ಹಚ್ಚಿದರೆ ಇಷ್ಟಾರ್ಥ ಪ್ರಾಪ್ತಿಯಾಗುತ್ತದೆ. ಇನ್ನು ದೀಪ ಹಚ್ಚುವಾಗ ಯಾವ ಮಂತ್ರವನ್ನು ಪಠಿಸಬೇಕು ಅನ್ನೋದನ್ನ ನೋಡೋಣ. ಪ್ರತಿಯೊಂದು ದೇವರಿಗೆ ಮಂತ್ರಗಳಿವೆ. ಆರತಿ ಬೆಳಗುವಾಗ ಕೂಡ ಮಂತ್ರವನ್ನು ಪಠಿಸಲಾಗುತ್ತದೆ. ಹಾಗೆಯೇ ದೀಪ ಹಚ್ಚುವಾಗ ಕೂಡ ನಿರ್ದಿಷ್ಟ ಮಂತ್ರವನ್ನು ಪಠಿಸಲೇಬೇಕು. ದೀಪ ಜ್ಯೋತಿಂ ಪರಬ್ರಹ್ಮ ದೀಪ ಜ್ಯೋತಿಂ ಜನಾರ್ದನಂ ದೀಪೋರ್ಹುತಿ ಮೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖಂ ಪ್ರದಾಯಂ ಶತ್ರುವೃದ್ಧಿಂ ವಿನಾಶಂ ದೀಪಂ ಜ್ಯೋತಿ ನಮೋಸ್ತುತೆ ಎಂಬ ಮಂತ್ರವನ್ನು ದೀಪ ಹಚ್ಚುವಾಗ ಪಠಿಸಿದರೆ ಆ ದೀಪ ಹಚ್ಚಿದ ಫಲ ನಿಮಗೆ ದೊರಕುತ್ತೆ. ಇನ್ನು ದೀಪದ ಜ್ವಾಲೆ ಯಾವ ದಿಕ್ಕಿಗೆ ಇರಬೇಕು ಅಂದರೆ, ದೇವರ ಮನೆಗೆ ವಾಸ್ತು ಇರುವಂತೆ ದೀಪದ ಜ್ವಾಲೆಯನ್ನು ಕೂಡ ನಿರ್ದಿಷ್ಟ ದಿಕ್ಕಿಗೆ ಇಟ್ಟರೆ ಮನೆಗೆ ಬಹಳ ಒಳ್ಳೆಯದು. ದೀಪದ ಜ್ವಾಲೆ ಪೂರ್ವ ದಿಕ್ಕಿಗೆ ಇದ್ದರೆ ಆಯಸ್ಸು ಹೆಚ್ಚಾಗುತ್ತದೆ, ಮನೆಗೂ ಕೂಡ ಒಳ್ಳೆಯದು. ದೀಪಜ್ವಾಲೆಯನ್ನು ಪಶ್ಚಿಮಕ್ಕೆ ಇಟ್ಟರೆ ದುಃಖ ಹೆಚ್ಚಾಗುತ್ತದೆ, ಉತ್ತರಕ್ಕೆ ಇಟ್ಟರೆ ಆರ್ಥಿಕ ಲಾಭವಾಗುತ್ತದೆ. ಲಕ್ಷ್ಮಿ ಸದಾ ನಿಮ್ಮನ್ನು ಆಶೀರ್ವದಿಸುತ್ತಾಳೆ. ದಕ್ಷಿಣವನ್ನು ಯಮನ ದಿಕ್ಕು ಎನ್ನಲಾಗುತ್ತದೆ. ದೀಪದ ಜ್ವಾಲೆಯನ್ನು ದಕ್ಷಿಣಕ್ಕೆ ಇಡುವುದರಿಂದ ಮನೆಯಲ್ಲಿ ನಾನಾ ಸಮಸ್ಯೆಗಳು ಉಂಟಾಗುತ್ತದೆ. ಆದ್ದರಿಂದ ಜ್ವಾಲೆಯನ್ನು ದಕ್ಷಿಣ ದಿಕ್ಕಿಗೆ ಇಡಬಾರದು. ನಮ್ಮ ಹಿಂದೂ ಶಾಸ್ತ್ರಗಳಲ್ಲಿ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೇವರಿಗೆ ದೀಪವನ್ನು ಬೆಳಗಿಸಬೇಕೆಂದು ಹೇಳಲಾಗಿದೆ. ಇಂದಿಗೂ ಇನ್ನಷ್ಟು ಜನ ಕೂಡ ಪಾಲಿಸಿಕೊಂಡು ಬರುತ್ತಿದ್ದಾರೆ. ಹೆಚ್ಚಿನವರು ಮುಸ್ಸಂಜೆ ವೇಳೆ ದೀಪವನ್ನು ಬೆಳಗುವಾಗ ಸರಿಯಾದ ಸಮಯವನ್ನು ತಿಳಿದುಕೊಳ್ಳದೆ ರಾತ್ರಿ ಸಮಯದಲ್ಲಿ ದೀಪವನ್ನು ಬೆಳಗಿಸ್ತಾರೆ. ಮುಸ್ಸಂಜೆ ಎಂದರೆ ಸೂರ್ಯ ಮುಳುಗುವ ಸಮಯದಲ್ಲಿ ದೀಪ ಹಚ್ಚಬೇಕು. ದೀಪ ಹಚ್ಚುವಾಗ ಸೂರ್ಯ ಸಂಪೂರ್ಣವಾಗಿ ಮುಳುಗಿರಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ದೀಪವನ್ನು ಹಚ್ಚಬೇಕು. ದೇವರು ಮತ್ತು ದೇವತೆಗಳು ಜಾಗೃತರಾಗಿರುವಂಥ ಸಮಯದಲ್ಲಿ ದೀಪಗಳನ್ನು ಬೆಳಗಿಸಬೇಕು. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ನಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಹಾಗೂ ದೇವರ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಬೇಕು. ಇನ್ನು ಯಾವೆಲ್ಲ ಸಂದರ್ಭಗಳಲ್ಲಿ ದೀಪಗಳನ್ನು ಹಚ್ಚಿಡಬಾರದು ಅಂತ ತಿಳಿಯೋಣ. ಸೂರ್ಯಾಸ್ತದ ನಂತರ ದೇವರಿಗೆ ದೀಪವನ್ನು ಹಚ್ಚಿಡುವುದು ತಾಂತ್ರಿಕ ಕಾರ್ಯಕ್ಕೆ ಸಮನಾಗಿರುತ್ತದೆ. ಆ ಸಮಯದಲ್ಲಿ ದೀಪವನ್ನು ಬೆಳಗಿಸುವುದರಿಂದ ನಿಮಗೆ ಯಾವುದೇ ಪ್ರಯೋಜನ ದೊರೆಯುವುದಿಲ್ಲ. ಇನ್ನು ಸೂತಕದ ಸಮಯದಲ್ಲಿ ಮನೆಯಲ್ಲಿ ಎಂದಿಗೂ ಕೂಡ ದೀಪವನ್ನು ಹಚ್ಚಿಡಬಾರದು. ಸ್ನಾನ ಮಾಡದೆ ಅಥವಾ ಶುದ್ಧರಾಗದೆ ದೇವರಿಗೆ ದೀಪವನ್ನು ಹಚ್ಚಿಡಬಾರದು. ದೇವರಿಗೆ ದೀಪವನ್ನು ಯಾವಾಗಲೂ ಸರಿಯಾದ ದಿಕ್ಕಿನಲ್ಲೇ ಹಚ್ಚಿಡಬೇಕು.
ಇನ್ನು ಸಾತ್ವಿಕ ಮತ್ತು ತಾಂತ್ರಿಕ ಪೂಜೆಯ ಸಮಯವನ್ನು ತಿಳಿಯೋಣ. ಶಾಸ್ತ್ರಗಳ ಪ್ರಕಾರ ಎರಡು ರೀತಿಯ ಪೂಜೆಗಳಿವೆ. ಒಬ್ಬರು ಸಾತ್ವಿಕ ಪೂಜೆ ಮತ್ತು ಇನ್ನೊಂದು ತಾಂತ್ರಿಕ ಪೂಜೆಯಾಗಿದೆ. ಸಾತ್ವಿಕ ಪೂಜೆಯಲ್ಲಿ ಸಾಮಾನ್ಯ ಜನರು ಮಾಡುತ್ತಾರೆ. ಅದೇ ಸಮಯದಲ್ಲಿ ತಂತ್ರ ಮಂತ್ರವನ್ನು ನಿರ್ವಹಿಸುವ ತಂತ್ರಿಗಳಿಂದ ಅಥವಾ ಸಾಧಕರಿಂದ ತಾಂತ್ರಿಕ ಕಾರ್ಯವನ್ನು ಮಾಡಲಾಗುತ್ತದೆ. ಸಾತ್ವಿಕ ಪೂಜೆಯನ್ನು ಜನರು ಬ್ರಾಹ್ಮ ಮುಹೂರ್ತದಲ್ಲೇ ಅಥವಾ ಮುಂಜಾನೆಯ ವೇಳೆ ಮಾಡಿದರೆ, ತಾಂತ್ರಿಕ ಪೂಜೆಯನ್ನು ಸೂರ್ಯಾಸ್ತದ ನಂತರ ಅಥವಾ ರಾತ್ರಿ ಸಮಯದಲ್ಲಿ ಮಾಡಲಾಗುತ್ತದೆ. ಸೂರ್ಯಾಸ್ತದ ನಂತರ ದೇವಾನುದೇವತೆಗಳು ವಿಶ್ರಾಂತಿಗೆಂದು ಹೋಗುತ್ತಾರೆ. ಈ ಸಮಯದಲ್ಲಿ ನಕಾರಾತ್ಮಕ ಅಥವಾ ದುಷ್ಟಶಕ್ತಿಗಳು ತಮ್ಮ ಹಟ್ಟಹಾಸವನ್ನು ಪ್ರಾರಂಭಿಸುತ್ತವೆ.
ಮುಂಜಾನೆಯ ಪೂಜೆ ಮಾಡುವ ಸಮಯದಲ್ಲಿ ದೇವರಿಗೆ ದೀಪವನ್ನು ಹಚ್ಚಿಡಬೇಕು ಮತ್ತು
ನಂತರ ಸಂಜೆ ದೇವರಿಗೆ ಆರತಿಯನ್ನು ಮಾಡಿ ದೀಪವನ್ನು ಬೆಳಗಿಸಬೇಕು. ರಾತ್ರಿ ಅಂದರೆ ಸೂರ್ಯಾಸ್ತದ ನಂತರ ದೇವರಿಗೆ ದೀಪವನ್ನು ಹಚ್ಚಿಡಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಇನ್ನು ಕೆಲವರು ದೇವರಿಗೆ ದೀಪವನ್ನು ಯಾಕೆ ಹಚ್ಚಬೇಕು ಅಂತ ಕೇಳ್ತಾರೆ ಅಲ್ವಾ? ನಾವು ದಿನನಿತ್ಯ ದೇವರಿಗೆ ದೀಪ ಇಟ್ಟು ಭಕ್ತಿಯಿಂದ ದೇವರಿಗೆ ಕೈ ಮುಗಿಯುತ್ತೇವೆ. ನಮ್ಮನ್ನು ಕುತೂಹಲದಿಂದ ನೋಡಿ ಕಲಿಯುವ ಮಕ್ಕಳು ನಾವು ದೇವರಿಗೆ ದೀಪ ಯಾಕೆ ಹಚ್ಚಬೇಕು ಅಂತ ಕೇಳ್ತಾರೆ. ಇದು ನನ್ನ ಮಗ ಮತ್ತು ಮಗಳು ಕೇಳಿದಂಥ ಒಂದು ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಅಂತಲೇ ತಿಳಿಯೋಣ. ಈ ಪ್ರಶ್ನೆಯನ್ನು ನಾವು ಕೂಡ ನಮ್ಮ ಅಪ್ಪ ಅಮ್ಮ ಅಥವಾ ಅಜ್ಜಿ ತಾತನಿಗೆ ಕೇಳಿರಬಹುದು ಅಲ್ವಾ? ಆ ಸಮಯದಲ್ಲಿ ಅವರು ಹೇಳಿರ್ಬೋದು, ನನ್ನ ತಂದೆ ತಾಯಿ ದೀಪ ಹಚ್ತಾಯಿದ್ರು, ನನ್ನ ಅತ್ತೆ ಮಾವ ದೀಪ ಹಚ್ತಾಯಿದ್ರು, ಆ ಕಾರಣಕ್ಕೆ ನಾನು ಕೂಡ ದೀಪ ಹಚ್ತಾ ಇದ್ದೀನಿ ಅಂತ. ಆದರೆ ಅದು ಸತ್ಯ ಆದಲ್ಲ. ನಾವು ತಿಳ್ಕೊಂಡಿರುವಂಥದ್ದು, ಬೇರೆಯವರಿಗೆ ಹೇಳುವಂಥದ್ದು, ಹಂಚಿಕೊಳ್ಳುವಂಥದ್ದು ಇದೆಲ್ಲ ಸರಿಯಾಗಿರಬೇಕು. ತಪ್ಪು ಮಾರ್ಗವನ್ನು ಮಕ್ಕಳಿಗೆ ಹೇಳಬಾರ್ದು. ಬರೀ ದೀಪ ಅಂದರೆ ಬೆಳಕಿಗಾಗಿ ಇಡುವಂಥದ್ದಲ್ಲ, ಬದಲಿಗೆ ನಿಮ್ಮ ಪ್ರಾರ್ಥನೆ ಮತ್ತು ಹರಕೆಗಳನ್ನು ದೇವರಿಗೆ ತಲುಪಿಸುವಂಥ ವಾಹಕ. ದೀಪ ಅನ್ನೋದು ಅಗ್ನಿಯಿಂದ ಪ್ರಜ್ವಲಿಸುವುದಾಗಿದೆ. ನಾವು ಮಾಡುವಂಥ ಯಾಗದ ಹವಿಸ್ಸನ್ನು ಹೇಗೆ ಅಗ್ನಿಯು ಆಯಾ ದೇವತೆಗಳಿಗೆ ಕೊಂಡೊಯ್ದು ಒಪ್ಪಿಸುತ್ತದೆಯೋ ಅದೇ ಥರ ದೀಪವು ನಿಮ್ಮ ಪ್ರಾರ್ಥನೆಯನ್ನು ಭಗವಂತನ ಬಳಿಗೆ ಕೊಂಡೊಯ್ಯುವ ಸಾಧನವಾಗಿದೆ. ನೀವು ಯಾವಾಗ ದೇವರನ್ನು ಪ್ರಾರ್ಥನೆ ಮಾಡ್ತೀರೋ ಆ ಪ್ರಾರ್ಥನೆ ನಿಮ್ಮ ಆ ದೇವರ ಬಳಿ ತಲುಪಲು ದೀಪ ಒಂದು ಮಾಧ್ಯಮ. ದೀಪ ಹಚ್ಚೋದರ ಮಹತ್ವದ ಬಗ್ಗೆ ತಿಳಿದು ಬೇರೆಯವ್ರಿಗೂ ಕೂಡ ನಾವು ತಿಳಿಸ್ಕೊಡ್ಬೇಕು. ದೀಪವಿಲ್ಲದೆ ನಿಮ್ಮ ಪ್ರಾರ್ಥನೆ ತಲುಪಬೇಕಾದ ಜಾಗವನ್ನು ತಲುಪುವುದಿಲ್ಲ. ಹಿಂದೊಮ್ಮೆ ಹೇಳ್ತಾ ಇದ್ರು, ಪ್ರಾರ್ಥನೆ ಮಾಡುವಾಗ ಅಥವಾ ದೀಪ ಅಂಟಿಸಿದಾಗ ದೀಪ ನಂದಿ ಹೋದರೆ ಅಪಶಕುನ ಅಂತ ಇದ್ರು. ಯಾಕೆ ಅಂದರೆ ನಿಮ್ಮ ಪ್ರಾರ್ಥನೆ ಭಗವಂತನನ್ನು ತಲುಪಲಿಲ್ಲ ಅನ್ನುವುದೇ ಅದರ ತಾತ್ಪರ್ಯ. ಆತ್ಮ ಮತ್ತು ಪರಮಾತ್ಮನ ಮಧ್ಯೆ ಸಂಬಂಧ ಸೇತುವೆ ಒಂದು ಪುಟ್ಟ ದೀಪವಾಗಬಹುದು. ನೀವು ನಿತ್ಯ ಮನೆಯಲ್ಲಿ ದೇವರಿಗೆ ಅಥವಾ ದೈವಗಳಿಗೆ ಕೈಮುಗಿಯುವಾಗ ಪುಟ್ಟ ದೀಪವನ್ನು ಪ್ರಜ್ವಲಿಸುವ ಪರಿಪಾಠವನ್ನು ಇಟ್ಟುಕೊಳ್ಳಿ. ನಿಮ್ಮ ಪ್ರತಿ ಪ್ರಾರ್ಥನೆ ಮುಟ್ಟಬೇಕಾದ ಜಾಗವನ್ನು ಮುಟ್ಟುತ್ತದೆ. ಪ್ರಾರ್ಥನೆಗಳು ಫಲಿಸುತ್ತವೆ. ದೇವರು ಮತ್ತು ನಿಮ್ಮ ಸಂಬಂಧಗಳು ಹತ್ತಿರ ಮತ್ತು ಗಟ್ಟಿಯಾಗುತ್ತದೆ. ಕಾಣಿಕೆಗಳು ಮಾಡುಕಟ್ಟುತ್ತಾರೆ. ಇನ್ನು ಮಕ್ಕಳ ಜನ್ಮ ದಿನಾಚರಣೆ ಅಥವಾ ಕೆಲವೊಂದು ವಿಶೇಷ ಸಂದರ್ಭದಲ್ಲಿ ನಂದಿ ಹೋಗುವುದರಿಂದ ದೀಪ ಪ್ರಜ್ವಲಿಸುವುದು ತುಂಬ ಸೂಕ್ತವಾದ ಆಚರಣೆಯಾಗಿದೆ. ಇನ್ನು ಕೆಲವು ಬರ್ತ್ಡೇಗಳು ಅಥವಾ ಹುಟ್ಟುಹಬ್ಬಗಳಲ್ಲಿ ದೀಪವನ್ನು ಹಾರಿಸುವುದು ತಪ್ಪು. ಅದರ ಬದಲು ಪ್ರಜ್ವಲಿಸಲಿ ದೀಪವು. ಉರಿಯುತ್ತಿರುವಂಥ ದೀಪ ನಿಮ್ಮ ಬಂಧುಗಳ ಹಾರೈಕೆಯನ್ನು ಭಗವಂತನ ಬಳಿ ಕೊಂಡೊಯ್ಯುತ್ತದೆ. ಯಾರಾದರೂ ಕೆಟ್ಟ ಹಾರೈಕೆಗಳನ್ನು ಮಾಡಿದರೆ ಅವನು ಅಲ್ಲೇ ಸುಟ್ಟು ಒಳ್ಳೆಯ ಆರೈಕೆಗಳನ್ನು ಮಾತ್ರ ದೇವರ ಪಾದಗಳಲ್ಲಿ ಒಂದು ಒಂದು ಪುಟ್ಟ ಹಣತೆಯಂತೆ ಇರುತ್ತದೆ. ಇದಿಷ್ಟು ದೀಪವನ್ನು ಯಾಕೆ ಹಚ್ಚಬೇಕು ಅನ್ನೋದಕ್ಕೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಯಾವ ದೇವರಿಗೆ ಯಾವ ದೀಪವನ್ನು ಹಚ್ಚಬೇಕು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾವ ದೋಷಕ್ಕೆ ಯಾವ ದೀಪವನ್ನು ಹಚ್ಚಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಇನ್ನೊಂದು ಇನ್ಫಾರ್ಮೆಟಿಕ್ ಆಗಿರುವಂಥ ವಿಡಿಯೋ ಜೊತೆ. ನಾನಿನ್ನೂ ಹೋಗಿ ಬರ್ತೀನಿ. ಈ ವಿಡಿಯೋನ ಪೂರ್ತಿ ನೋಡಿರೋರಿಗೆ ಧನ್ಯವಾದಗಳು.